ಎಲ್ಲರಿಗೂ ನಮಸ್ಕಾರ. ಈಗ ಕರ್ಣಪೀಡಾಸನ ಹೇಗ್ ಮಾಡೋದು ಅಂತ ನೋಡೋಣ. ನಂತರ ಅದರದ್ದು ಉಪಯೋಗಗಳನ್ನು ಹೇಳ್ತೀನಿ, ಸುಲಭವಾಗಿ ಹೇಗ್ ಮಾಡೋದು ಅಂತದ್ದು ತಿಳಿಸ್ಕೊಡ್ತೀನಿ. ಕರ್ಣಪೀಡಾಸನನು ಹಲಾಸನ ಭಂಗಿಗೆ ಹೋಗ್ಬಿಟ್ಟೆ ಕರ್ಣಪೀಡಾಸನ ಮಾಡಬೇಕು. ಅದರಿಂದ ಮೊದಲು ಶವಾಸನದಲ್ಲಿರ್ಬೇಕು. ಶವಾಸನದ ನಂತರ ಎರಡು ಕಾಲನ್ನ ಜೋಡಿಸಿ ನಿಧಾನಕ್ಕೆ ಕಾಲ ಮೇಲ್ ತರ್ತಾ, ಹಲಾಸನ ಭಂಗಿ ನಮಗೆಲ್ಲ ಗೊತ್ತಿದೆ. ಈ ಇದು ಈ ಆಸನದಲ್ಲಿ ಮಂಡಿ ಕರ್ಣ ಕಿವಿಗಳಿಗೆ ತಾಗ್ಬೇಕು. ಕಿವಿಗಳಿಗೆ ತಾಗ್ತಾ ಈ ಭಂಗಿಲಿ ಏಳರಿಂದ ಎಂಟು ಬಾರಿ ಉಸಿರಾಟದ ಕ್ರಮ ನಡೆಸ್ಬೇಕು. ಹೊಸದಾಗಿ ಮಾಡ್ತಾ ಇದ್ದೀನಿ, ಹೇಗ್ ಮಾಡೋದು ಅನ್ನೋರು ಗೋಡೆ ಆಧಾರ ತಗೊಳ್ಬೋದು. ಹೀಗೆ ಇದರ ಅಂತರ ಕಾಪಾಡ್ಕೊಳ್ತಾ ಈ ಸ್ಥಿತಿ ಸ್ಥಿತಿಯಲ್ಲಿ ಏಳರಿಂದ ಎಂಟು ಬಾರಿ ಉಸಿರಾಟ ನಡೆಸ್ಬೇಕು. ಅದಾದ ನಂತರ ಅರ್ಧ ಶವಾಸನ. ಅರ್ಧ ಶವಾಸನ ಹೇಗ್ ಮಾಡ್ಬೇಕು ಅಂದ್ರೆ ಎರಡು ಮಂಡಿ ಜೋಡಿಸಿರ್ಬೇಕು. ಎದೆ ಮೇಲೆ ಈ ತರ ಕೈ ಇಟ್ಕೊಂಡು ನಿಧಾನ ಉಸಿರಾಡ್ತಾ ಹೋಗ್ಬೇಕು. ಈ ಸ್ಥಿತಿಲಿ ನಾವು ವಿಶ್ರಾಂತಿ ಪಡಿಬೋದು. ಅಥವಾ ಶವಾಸನ ಮಾಡ್ತಾ ಪೂರಕ ಆಗ ರೇಚಕ ಮಾಡ್ತಾ ಪ್ರತಿಯೊಂದು ಆಸನ ಆದ್ಮೇಲೆ ವಿಶ್ರಾಂತಿ ಪಡಿತಾ ದೇಹದಲ್ಲಿ ಆಗ್ತಾ ಇರೋ ಬದಲಾವಣೆನ ಗಮನಿಸ್ತಾ ಹೋಗ್ಬೇಕು. ನಿಧಾನವಾಗಿ ಪೂರಕ ಹಾಗೂ ರೇಚಕ ಮಾಡ್ತಾ ಹೋಗ್ಬೇಕು. ಆಸನದ ಸ್ಥಿತಿಲಿ ಯಾವುದೇ ರೀತಿ ಶಾಲೋ ಬ್ರೀತಿಂಗ್ ಇರಬಾರ್ದು, ಏದುಸಿರು ಬೀಳೋದು ಮಾಡಬಾರ್ದು. ವಿಶ್ರಾಂತಿ ಪಡಿತಾ ಸಹಜವಾದ ಉಸಿರಾಟಕ್ಕೆ ಬಂದ ನಂತರ ಎದೆಯ ಬಡಿತನ ಗಮನಿಸ್ತಾ ಹೋಗ್ಬೇಕು. ಅದು ಸಹಜವಾದ ಸ್ಥಿತಿಗೆ ಬಂದ ಮೇಲೆ ನಾವು ಈ ಆಸನದಿಂದ ಹೊರಗೆ ಬರ್ಬೋದು. ಈ ಆಸನದ ಉಪಯೋಗ ಏನಂತ ಹೇಳಿದ್ರೆ, ಇದರಲ್ಲಿ ಬೆನ್ನು ನೋವು ತುಂಬಾ ಇದೆ ನನಗೆ ಅನ್ನೋರು ಈ ಆಸನನ ಕ್ರಮಬದ್ಧವಾಗಿ ಅಭ್ಯಾಸ ಮಾಡೋದ್ರಿಂದ ಬೆನ್ನು ನೋವು ಕಡಿಮೆ ಆಗ್ತಾ ಬರುತ್ತೆ. ಹೃದಯ ಇದರಲ್ಲಿ ವಿಶ್ರಾಂತಿ ಆಗ್ತಾ ಬರುತ್ತೆ. ನಮ್ಮ ಹೊಟ್ಟೆಲಿ ಗ್ಯಾಸ್ ಅಂದ್ರೆ ಉದರವಾಯು ಅದು ರಿಲೀಸ್ ಆಗ್ತಾ ಬರುತ್ತೆ ಈ ಆಸನ ಮಾಡೋದ್ರಿಂದ. ಹೊಟ್ಟೆಲಿರುವಂತ ಅನಗತ್ಯವಾದ ಕೊಬ್ಬುಗಳನ್ನ ಇದು ಕರಗಿಸ್ತಾ ಬರುತ್ತೆ. ಅದಾದ್ಮೇಲೆ ಥೈರಾಯ್ಡ್ ಗ್ಲ್ಯಾಂಡ್ಸ್ ಇದರಲ್ಲಿ ಆಕ್ಟಿವೇಟ್ ಆಗುತ್ತೆ. ರಕ್ತ ಸಂಚಾರ ಕರಳಿಗೆ ಚೆನ್ನಾಗಾಗೋದ್ರಿಂದ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತಾ ಬರುತ್ತೆ. ಈ ಆಸನನ ಹಲಾಸನ ಮಾಡಿ, ಕರ್ಣಪೀಡಾಸನ ಮಾಡಿ, ಸರ್ವಾಂಗಾಸನ ಇದನ್ನ ನಾವು ದಿನನಿತ್ಯ ಅಭ್ಯಾಸ ಮಾಡ್ತಾ ಹೋದ್ರೆ ರಕ್ತದೊತ್ತಡ ಹೆಚ್ಚಿರೋರಿಗೆ ಆ ರಕ್ತದೊತ್ತಡ ಸಹಜ ಸ್ಥಿತಿಗೆ ಬರೋಕ್ಕೆ ಬರ್ತಾ ಹೋಗುತ್ತೆ. ಆ, ಈ ಆಸನನೂ ಅಷ್ಟೇ, ಹೊಸದಾಗಿ ಮಾಡ್ತಿದ್ದೀನಿ ಅನ್ನೋರು ದಯವಿಟ್ಟು ಡಾಕ್ಟರ್ದು ಅಥವಾ ಯೋಗ ಶಿಕ್ಷಕರದ್ದು ಸಲಹೆ ತಗೊಳ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.